ಸಮರ್ಥ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ಶ್ರೀಚರಣಗಳನ್ನು ಹೃನ್ಮಂದಿರದಲ್ಲಿ ಸ್ಮರಿಸಿಕೊಂಡು, ಅರಿಯದ ಮೂಡನ ಪರಿಯೊಳಿಪ್ಪನು ನಿಜವರಿದ ಮಹಾಪುರುಷನು, ತನ್ನ ಕುರುಹು ದೋರದೆ ತರ್ಕಿಸದೆ ಸುಮ್ಮನೆಲ್ಲರ ತೆರದೋಳ್ ಉಂಡುಟ್ಟು ಸಂಚರಿಪನು ಅಂಥೇಳಿ ಶ್ರೀಮನ್ನಿಜಗುಣ ಶಿವಯೋಗಿಗಳು ನಿಜವಾದಂತಹ ಮಹಾಪುರುಷ ಪರಮಾತ್ಮನ ಅವತಾರ ಹೆಂಗಿರ್ತೈತಿ ಅಂತೇಳಿಕಾರ ಭಾಳ ಚಂದ ಹೇಳಿದಾರೆ ನೋಡ್ರಿ. ನಿಜಗುಣ ಶಿವಯೋಗಿಗಳ ಒಂದು ಜ್ಞಾನ ಅಪರಿಮಿತವಾದಂಥ ಜ್ಞಾನ. ಎಷ್ಟೊಂದು ಮಹಾತ್ಮರ ಬಗ್ಗೆ, ಸತ್ಯದ ಬಗ್ಗೆ, ಅರಿವಿನ ಬಗ್ಗೆ ತಿಳಿಸಿಕೊಟ್ರಂತ. ನಿಜವಾದ ಮಹಾತ್ಮ ಹೆಂಗಿರ್ತಾನಪ್ಪ ಅಂದ್ರೆ ಏನು ತಿಳಿಲಾರ್ದ ಹುಚ್ಚನಂಗಿರ್ತಾನಂತ. ತನ್ನ ನಿಜ ಸ್ವರೂಪ ಏನಂತ ಹೇಳ್ಕಾರ ಗೊರ್ತು ಹಚ್ಚಾಕ ಕೊಡೋದಿಲ್ಲ, ಅದನ್ನು ತರ್ಕ ಮಾಡೋಕೆ ಸಹಿತ ಸಾಧ್ಯ ಇಲ್ಲ. ಸುಮ್ಮನೆ ಎಲ್ಲರ ಜೋಡಿ ಊಟ ಮಾಡ್ಕೊತ ಅಡ್ಡಾಡ್ಕೊತ ಸಂಚಾರ ಮಾಡ್ತಿರ್ತಾನಂತ. ನಮ್ಮಂಥ ಮೂಢಮತಿಗಳಿಗೆ ಆ ಪರಮಾತ್ಮನ ಕುರುಹು ತೋರೋದನ ಇಲ್ಲ. ನಿಜಗುಣ ಶಿವಯೋಗಿಗಳ ಹೇಳಿದಂಗೆ ಅರಿಯದ ಮೂಡನ ಪರಿಯೊಳಿಪ್ಪನು ನಿಜವರಿದ ಮಹಾಪುರುಷನು, ತನ್ನ ಕುರುಹು ದೋರದೆ ತರ್ಕಿಸದೆ ಸುಮ್ಮನೆಲ್ಲರ ತೆರದೋಳ್ ಉಂಡುಟ್ಟು ಸಂಚರಿಪನು ಅನ್ನವರಂಗ ಹುಬ್ಬಳ್ಳಿ ಪುಣ್ಯಭೂಮಿ ಒಳಗೆ ಗುರುನಾಥಾರೂಢರು ಇದ್ರು ನೋಡ್ರಿ. ಹುಬ್ಬಳ್ಳಿಯ ಕೀರ್ತಿ ಜಗತ್ತಿಗೆ ಸಿದ್ಧಾರೂಢರಿಂದ ಹಬ್ಬಿತು. ಇದರೊಳಗೆ ಯಾವ ಸಂಶಯನೂ ಇಲ್ಲ. ಆದ್ರೆ ಆ ಹುಬ್ಬಳ್ಳಿ ಪುಣ್ಯಕ್ಷೇತ್ರದೊಳಗೆ ಮನುಷ್ಯ ರೂಪದ ಮಹಾದೇವ ಅವತರಿಸಿದ. ಆ ಮಹಾದೇವ ಮತ್ಯಾರು ಅಲ್ಲ, ಸಿದ್ಧಾರೂಢರ ಕರಕಮಲ ಸಂಜಾತರು, ಸಿದ್ಧಾರೂಢರ ಪಟ್ಟದ ಶಿಷ್ಯರು, ಸಿದ್ಧಾರೂಢರ ಪ್ರೀತಿಯ ಕಂದ ನಮ್ಮಪ್ಪ ಗುರುನಾಥಾರೂಢರು. ಗುರುನಾಥಾರೂಢರನ್ನು ನೆನೆಸಿದರೆ ಎಂಥ ಪುಣ್ಯಾತ್ಮ ಇರಬಹುದಪ್ಪ ನೀನು, ನಿನ್ನಂಥ ಅವತಾರನು ಜಗತ್ತಿನೊಳಗೆ ಆಗಾಕ ಸಾಧ್ಯ ಐತೇನಪ್ಪ ಅಂಥೇಳಿ ಮನಸ್ಸ ಒಳಗೆ ತನ್ನಷ್ಟಕ್ಕೆ ತಾನು ವಿಚಾರ ಮಾಡ್ತೈತಿ. ಎಷ್ಟೊಂದು ಶಕ್ತಿ ನಿನ್ನಲ್ಲಿ, ಎಷ್ಟೊಂದು ತಾಳ್ಮೆ ನಿನ್ನಲ್ಲಿ, ಎಷ್ಟೊಂದು ಸಹನೆ ನಿನ್ನಲ್ಲಿ, ಎಷ್ಟೊಂದು ಶಾಂತಿ ನಿನ್ನಲ್ಲಿ ಸದ್ಗುರುವೇ. ಗುರುನಾಥಾರೂಢಪ್ಪನ ನೆನೆಸಿದ್ರೆ ಧಾರಾಕಾರವಾಗಿ ಕಣ್ಣೀರು ತಾನೇ ಹೋಗ್ತಾವೆ. ನಿನ್ನಂಥ ಅವತಾರ ಹುಟ್ಟಿದ್ದನ್ನು ಕೇಳುವಂಥದ್ದು, ಹೇಳುವಂಥ ಭಾಗ್ಯ ಆದರೂ ನಮಗೆ ಸಿಕ್ತಲ್ಲಪ್ಪ ತಂದೆ. ಗುರುನಾಥಾರೂಢಪ್ಪವರು ಮನುಷ್ಯರಲ್ಲಪ್ಪ, ಮನುಷ್ಯರಲ್ಲ, ಮಹಾದೇವರವರು, ಮಹಾದೇವರು. ಅಂತಹ ಮಹಾತ್ಮ ಹುಟ್ಟಿದಲ್ಲ ಆ ಉಜ್ಜನ್ನವರ ಮನೆತನ ಎಷ್ಟು ಪುಣ್ಯದ್ದಿರಬಹುದಂತ. ತಾಯಿ ಲಕ್ಷ್ಮಮ್ಮ ಎಷ್ಟು ಪುಣ್ಯ ಮಾಡಿರಬಹುದು, ಉಜ್ಜನ್ನವರು ಭೀಮಣ್ಣನವರು ಎಷ್ಟು ಪುಣ್ಯ ಮಾಡಿರ್ಬೋದು. ಸಿದ್ಧಾರೂಢರನ್ನು ತಮ್ಮ ಮಗ ಅಂಥೇಳಿ ಸ್ವೀಕಾರ ಮಾಡಿದ್ದಾರೆ. ಲಕ್ಷ್ಮಮ್ಮ ಮತ್ತೆ ಹೇಳ್ತಾಳೆ, ಯಪ್ಪ ನೀನು ನನ್ನ ಮಗ ಆಗಿದ್ದೀ ಖರೆ, ನನ್ನ ಅಂತರಂಗದ ಪ್ರೀತಿ ನಿನ್ನ ಮೇಲೆ ಉಕ್ಕಿ ಹರಿದೈತಿ ಖರೆ, ಆದ್ರೆ ನೀನು ನನ್ನ ಕುಲವನ್ನು ಉದ್ಧಾರ ಮಾಡಿದ ಪರಮಾತ್ಮ ಅನ್ನುವ ಭಾವ ಹೋಗುವಲ್ತು. ಎಷ್ಟು ಚಂದ ಹೇಳಿದಾಳೆ ನೋಡ್ರಿ. ಅಪ್ಪ, ನನ್ನ ಕುಲವನ್ನು ಉದ್ಧಾರ ಮಾಡೋಕೆ ಒಬ್ಬ ಬೇಕು ನನಗೆ, ಅದಕ್ಕೆ ಸಿದ್ದಪ್ಪನನ್ನು ದತ್ತಕ್ಕೆ ತಗೋತೇನಂತ ಹೇಳಿ ದತ್ತಕ್ಕೆ ತಗೊಂಡಾಳ. ಕೋಟೂರದ ಪುಣ್ಯವಂತೆ ಪಾರ್ವತಿಯವ್ವ, ಕೋಟೂರದವರಂತ ಮನಿ ಹೆಸರ. ಆ ಪಾರ್ವತಿಯವ್ವನನ್ನು ಸೊಸೆಯನ್ನಾಗಿ ಮಾಡ್ಕೊಂಡಾಳ.
ಸಿದ್ಧಾರೂಢರ ಒಂದು ಸೇವೆಯ ಫಲ, ಅವರ ಕೃಪಾದೃಷ್ಟಿಯ ಒಂದು ಫಲ ಸಿದ್ದಪ್ಪಗ 9/6/1909ರೊಳಗೆ ಈ ಮನುಷ್ಯ ರೂಪದ ಮಹಾದೇವ ಜನ್ಮವನ್ನು ತಾಳಿದ. ಸಿದ್ಧಾರೂಢಪ್ಪವರು ಆರು ಮೀರಿ ಮೂರು ಏರಿ ಆರೂಢ ಅನಿಸ್ಕೊಂಡಿದ್ರು ಸಹಿತ ಒಬ್ಬ ಸಂಸಾರಿ ಹಂಗೆ ತೊಡಿ ಮ್ಯಾಲ ಆ ಬಾಲಕ ಗುರುನಾಥಾರೂಢರನ್ನ ಕರ್ಕೊಂಡು ತಲೆ ಮೇಲೆ ಕೈ ಇಟ್ಟಿದ್ದನ್ನು ನೋಡಿಬಿಟ್ರೆ ನಿಜವಾದ ಸಂಸಾರಿಗಳ ನಾವಲ್ಲಪ್ಪ ಸಿದ್ಧಾರೂಢ ನೀನು. ಯಾಕಪ್ಪ ಅಂದ್ರೆ ಆ ಗುರಪ್ಪನ ಮೇಲೆ ಎಷ್ಟು ಪ್ರೀತಿ ನಿನಗೆ, ಎಷ್ಟು ಜನ್ಮದ ಪುಣ್ಯ ಮಾಡಿರಬಹುದು ಆ ನಮ್ಮಪ್ಪ ಗುರಪ್ಪ. ದೇವಲೋಕದ ಗಂಧರ್ವ ಮಹಾನಂದಿಯ ಒಂದು ಶಾಪಕ್ಕೆ ಗುರಿಯಾಗಿ ಹುಲಿಯಾಗಿ ಭೂಮಿಗೆ ಹುಟ್ಟಿದ. ಗಂಧರ್ವ ಅಳತಿದ್ದಂತ ಪರಮಾತ್ಮನ ಮುಂದೆ, ಯಪ್ಪ ನಿನ್ನ ಧ್ಯಾನವನ್ನು ಮಾಡುವಾಗ ನಾ ಮೈ ಮರೆತೆ, ಅದನ್ನು ತಿಳ್ಕೊಳ್ಳಲಾರ್ದ ಮಹಾನಂದಿ ಶಾಪವನ್ನು ಕೊಟ್ಟ, ನನಗೆ ವ್ಯಾಘ್ರ ರೂಪವನ್ನು ಕೊಟ್ಟ, ನಿನ್ನನ್ನು ಬಿಟ್ಟ ಭೂಮಿ ಮೇಲೆ ಹೆಂಗೆ ಉಳಿಲಿ ಅಂತ ಹೇಳ್ಕಾರ ಗಂಧರ್ವ ಅಳತಿದ್ದಂತ. ಕೈಲಾಸಪತಿಯಾದಂಥ ಶಂಕರ ಗಂಧರ್ವನಿಗೆ ಆಶೀರ್ವದಿಸ್ತಾನ, ನೋಡಪ್ಪ ನನ್ನ ಧ್ಯಾನದೊಳಗೆ ಇದ್ದಾಗ ನಿನಗೆ ಈ ಒಂದು ತೊಂದರೆ ಬಂದೈತಂದ ಮ್ಯಾಲ ಭೂಮಿ ಮೇಲೆ ನೀವು ಹೋದರೂ ಸಹಿತ ನಿನ್ನ ಜೊತೆ ನಾ ಬರ್ತೇನೆ ಅಂತ ಹೇಳಿದ್ದಂತ ಪರಮಾತ್ಮ. ಗಂಧರ್ವ ಹುಲಿಯಾಗಿ ಹುಟ್ಟಿದ್ರೆ ಪರಮಾತ್ಮ ಸಿದ್ಧಾರೂಢರಾಗಿ ಹುಟ್ಟಿದಾರ. ಎಷ್ಟೊಂದು ಆನಂದ ಈ ಚರಿತ್ರದೊಳಗೆ, ಎಷ್ಟೊಂದು ಸುಖ ಈ ನಮ್ಮಪ್ಪಗಳನ್ನಿಬ್ಬರನ್ನು ಗುಣಗಾನ ಮಾಡುವಾಗಂತ. ನಾ ಅಂತೂ ಆನಂದದೊಳಗೆ ತೇಲಾಡ್ತಿರ್ತಾನೆ. ಇದೇ ಬ್ರಹ್ಮಾನಂದ, ಇದಕ್ಕಿಂತ ದೊಡ್ಡ ಬ್ರಹ್ಮಾನಂದ ಮತ್ತೇನೈತೆ ಅಂತ. ಗುರುನಾಥಾರೂಢರು ಕಾರ ಹುಣ್ಣಿಮೆಯ ದಿನ ಹುಟ್ಟಿದರು. ಇದೇ ಶನಿವಾರ ದಿವಸ ನಮ್ಮಪ್ಪ ಗುರುನಾಥಾರೂಢರು ಹುಟ್ಟಿದ ಒಂದು ದಿವಸ. 115 ವರ್ಷ ಆತು ಅಪ್ಪಗ ಜನ್ಮ ಆಗಿ.
ಮೂಲಾ ನಕ್ಷತ್ರದೊಳಗೆ ಹುಟ್ಟೈತಿ ಕೂಸು ಅಂತ ಹೇಳಿಕಾರ ಗುಡಿ ಕಟ್ಟಿ ಮೇಲೆ ತಂದಿಟ್ಟಿದ್ರಂತ ಸಿದ್ಧಾರೂಢರು ಓಡಿಕೊಂತ ಹೋಗಿದಾರ. ಕೈಲಾಸದೊಳಗೆ ಮಾತು ಕೊಟ್ಟಾರ ಗಂಧರ್ವನಿಗೆ, ನಿನ್ನ ಜೊತೆ ಇರ್ತೇನೋ ಅಂತ ಹೇಳಿಕಾರ. ಓಡಿ ಹೋಗಿ ಆ ಕೂಸನ್ನು ತಮ್ಮ ತೊಡಿ ಮೇಲೆ ತಗೊಂಡು ಸಂತೋಷ ಪಡಾಕತ್ತಾರ. ಇವ ಮೂಲ ನಕ್ಷತ್ರದೊಳಗೆ ಹುಟ್ಟಿಲ್ಲಪ್ಪ, ಇವ ಮೂಲ ಪುರುಷನಾಗಿ ಹುಟ್ಟಿದಾನ, ಇವನಿಂದ ಜಗತ್ ಕಲ್ಯಾಣವಾಗತೈತೋ ಅಂತ ಹೇಳಿ ಸಿದ್ದಪ್ಪಗ, ಪಾರ್ವತ್ಯವ್ಗ, ಲಕ್ಷ್ಮಮ್ಮಗ ಹೇಳಿ, ಈ ಗುರಪ್ಪ ನನ್ನ ಆಸ್ತಿ ಅಂತ ಹೇಳಿ ಬಂದಿದ್ರು ಸಿದ್ಧಾರೂಢರು. ಯಾವಾಗ ಒಂದು ರೋಗ ಆಗಿ ಬಾಲಕ ಗುರುನಾಥಾರೂಢರು ಬರೀ ಒಂದು ವರ್ಷದವರಿದ್ದಾಗ ದೇಹವನ್ನು ಬಿಡ್ತಾರ್ರಿ, ಸತ್ತಿರ್ತೈತಿ ಕೂಸ. ಕಬೀರದಾಸರನ್ನು ಕರ್ಕೊಂಡು ಸಿದ್ಧಾರೂಢರು ಉಜ್ಜನ್ನವ್ರ ಮನೆಗೆ ಹೋಗಿ ಏಕಾಂತದೊಳಗೆ ಒಂದು ವರ್ಷದ ಗುರುನಾಥಾರೂಢರನ್ನು, ಅಯ್ಯೋ ಇದನ್ನು ಕೇಳಾಕತ್ರ ಹೇಳಾಕತ್ರ ಏನೋ ಒಂದು ಮೈಯೊಳಗೆ ಶಕ್ತಿ ಹೊಕ್ಕಂಥ ಅನುಭವ. ಕೈಲಾಸಪತಿಯಾದಂಥ ಶಂಕರ ಬಾಲಕ ಗುರುನಾಥಾರೂಢರನ್ನ ಒಂದು ವರ್ಷದ ಕೂಸನ್ನು ತೊಡಿ ಮೇಲೆ ಇಟ್ಕೊಂಡ ಕೈಯಾಡಿಸ್ತಿದ್ರಂತ. ಎಲ್ಲರೂ ಹೊರಗೆ ಹೋಗ್ರಿಪ್ಪ ಅಂದಾರೆ. ಎಡಗೈಯನ್ನು ತಲೆ ಮೇಲಿಟ್ಟಾರ, ಬಲಗೈಯನ್ನು ಆ ಕೂಸಿನ ಹೃದಯದ ಮೇಲೆ ಇಟ್ಟಾರ, ಎದೆ ಮೇಲೆ. ತೋಷ್ಣಿಂ ಸ್ಥಿತಿ ಒಳಗೆ ಹೋಗಿ ಸತ್ತಂಥ ಗುರುನಾಥನನ್ನು ಮರಳಿ ಬದುಕಿಸಿದರು. ಈ ಒಂದು ಲೀಲೆಯನ್ನು ನೋಡಿದಂಥ ಕಬೀರದಾಸರು ಆನಂದ ಬಾಷ್ಪಗಳನ್ನು ಸುರಿಸಿ ಸಿದ್ಧಾರೂಢರ ಪಾದಗಳನ್ನು ಗಟ್ಟಿಯಾಗಿ ಹಿಡಿದು, ನಿನ್ನ ಈ ಲೀಲೆಯನ್ನು ನೋಡುವ ಭಾಗ್ಯ ನನಗೆ ಸಿಕ್ತಲ್ಲ ಅಂದರು. ಗುರುನಾಥಾರೂಢರ ಸಣ್ಣ ಸಣ್ಣ ಪಾದಗಳನ್ನು ತಮ್ಮ ತಲೆ ಮೇಲೆ ಇಟ್ಟುಕೊಂಡ್ರು. ಯಪ್ಪ, ನೀನು ಗುರುನಾಥನಲ್ಲೋ, ನೀನು ಗುರುನಾಥಾರೂಢ.
ನೀನ ಪರಮಾತ್ಮ ಅಂತ ಹೇಳ್ಕಾರ ಉದ್ಗಾರವನ್ನು ತೆಗೆದ್ರು. ಯಾವಾಗ ಲಕ್ಷ್ಮಮ್ಮ ಗುರುನಾಥಾರೂಢರಿಗೆ ವಯಸ್ಸಿಗೆ ಬಂದಾಗ ಮದುವೆ ಮಾಡ್ಬೇಕಂತ ಸಂಕಲ್ಪ ಮಾಡಿದಳು. ಸಿದ್ಧಾರೂಢರ ಮುಂದೆ ಹೇಳ್ತಾಳ. ಸಿದ್ಧಾರೂಢರು ಹೇಳಿದರು, ಅವನ ಮದುವೆ ಮಾಡಬೇಡವಾ, ಅವನ ಮದುವೆ ಆದಕ್ಕೆ ಬದುಕುದಿಲ್ಲ ಅಂದ್ರಂತ. ಯಪ್ಪ ಹಂಗೆ ಹೇಳವನಿ ಅಂತ ಹೇಳಿ ಹೆಬ್ಬಳ್ಳಿಗೆ ಹೋಗಿ ಒಂದು ಚಲೋ ಮನೆತನದೊಳಗೆ ಒಂದು ಹುಡುಗಿ ಹಣ್ಣು ಹಾಕಿ ಬಂದುಬಿಟ್ಲು. ಗುರುನಾಥಾರೂಢರಿಗೆ ಕನ್ಯಾ ಗಟ್ಟಿ ಮಾಡಿ ಬಂದುಬಿಟ್ಲು ಲಕ್ಷ್ಮವ್ವ. ಸ್ವಲ್ಪ ದಿವಸನೊಳಗನ ಆ ಹುಡುಗಿ ಮರಣವನ್ನು ಹೊಂದಿತು. ಆವಾಗ ಲಕ್ಷ್ಮಮ್ಮಗ ಗೊತ್ತಾತು, ಜಗತ್ತುದ್ಧಾರ ಮಾಡಕ್ಕೆ ಬಂದಂಥ ಗುರಪ್ಪನನ್ನು ಭವಬಂಧನದೊಳಗೆ ಸಿಲುಕಿಸಾಕ ನೋಡಾಕತ್ತಿದ್ದೆ. ಅವರಪ್ಪ ಸಿದ್ಧಾರೂಢಪ್ಪ ಅವನ ಸಿಲುಕಿಸ್ಲಿಲ್ಲ ಅಂಥೇಳಿ ಯಪ್ಪ ನಿನಗೆ ತಿಳಿದಂಗೆ ಮಾಡಂದ್ಲಂತ. ಆವಾಗ ಸಿದ್ದಪ್ಪ ಹೇಳ್ದ, ನಮಗೇನು 10-12 ಮಕ್ಕಳದವನ ಕೊಡಾಕ, ಅವನ್ನ ಹೆಂಗೆ ಬಿಟ್ಟಿ ಮಠಕ್ಕೆ ಅಂತ ಕೇಳಿದಂತ ಸಿದ್ದಪ್ಪ. ಆವಾಗ ಲಕ್ಷ್ಮಮ್ಮ ಹೇಳ್ತಾಳ, ಯಾವಾಗ ಮೂಲ ನಕ್ಷತ್ರದೊಳಗೆ ಹುಟ್ಟೈತೆ ಅಂತ ಹೇಳ್ಕ್ಯಾರ, ಗುಡಿ ಕಟ್ಟಿ ಮೇಲೆ ಇಟ್ಟು ಬಂದಿವೆಲ್ಲ ಗುರಪ್ಪನ. ಸಿದ್ಧಾರೂಢಪ್ಪ ಎಂದ ಅವನ ಕರ್ಕೊಂಡಲ್ಲ ಅವತ್ತನ ನಮ್ಮದು ಗುರಪ್ಪಂದು ಋಣ ತೀರೈತಪ್ಪ. ಯಾವಾಗ ಜೀವ ಹೋದಂಥ ನಮ್ಮ ಗುರಪ್ಪನನ್ನು ಸಿದ್ಧಾರೂಢಪ್ಪ ತೊಡಿ ಮೇಲೆ ಇಟ್ಕೊಂಡಕ್ಯಾರ ತನ್ನ ಜೀವವನ್ನು ಅದಕ್ಕೆ ತುಂಬಿದಲ್ಲ, ಅವತ್ತನ ನಮ್ಮದು ಗುರಪ್ಪಂದು ಸಂಬಂಧ ತೀರೇತೋ ಅಂತ ಹೇಳಿ ತ್ಯಾಗ ಮಾಡಿಬಿಟ್ಲು. ನಾಲ್ಕನೇತಿ ಮಠ ಕಲಿತ್ರು ಗುರುನಾಥಾರೂಢರು. ಅಭ್ಯಾಸದೊಳಗೆ ಲಕ್ಷಣ ಇಲ್ಲ. ಶಿವಪುತ್ರ ಪೋಳ ಅಂತೇಕ ಸಂಸ್ಕೃತರ ಕಲೀಲಿ ಅಂತ ಹೇಳಿ ಅಲ್ಲಿ ಕಲಸಕ್ಕೆ ಹೋದ್ರಂತ. ಅಲ್ಲೂ ಕಲೀಲಿಲ್ಲ. ಒಂದು ದಿವಸ ಶಿವಪುತ್ರ ಪೋಳ ಸಿಟ್ಟಿನಿಂದ ಒಂದು ಪೆಟ್ಟ ಬಡ್ದಿದ್ರಂತ ಗುರುನಾಥಾರೂಢರನ್ನ. ಅದನ್ನು ನೋಡಿದಂಥ ಸಿದ್ಧಾರೂಢರು, ಗುರುನಾಥ ನಿನ್ನ ಹಂತೇಕ ಸರಸ್ವತಿ ಬಂದು ನೆಲೆಸ್ತಾಳ, ಇವತ್ತಿನಿಂದ ಎಲ್ಲಿಯೂ ಕಲಿಯಕ್ಕೆ ಹೋಗೋದು ಬೇಡ ಅಂಥೇಳಿ ಅದನ್ನು ಬಿಡಿಸಿಬಿಟ್ರು. ಏನು ಒಂದು ಅನುಬಂಧ ಇಬ್ಬರದು ಅಂತ ಇವ್ರದ್ದು. ಎಷ್ಟು ಹೇಳೋದು ಇವ್ರದಂತ. ಆವಾಗ ಸಿದ್ಧಾರೂಢ ಅಪ್ಪುಗಳು ಸಾಕಷ್ಟು ಕಷ್ಟವನ್ನು ಅನುಭವಿಸಿದರು ಭಕ್ತರ ಕೈಯೊಳಗೆ. ಬ್ಯಾಸತ್ತಕ್ಯಾರ ತಮ್ಮ ದೇಹವನ್ನು ತ್ಯಾಗ ಮಾಡುವಾಗ ಗುರುನಾಥ ನೀ ಮಾತಾಡಬೇಡ ಯಾರ ಜೊತೆ ಅಂತ ಹೇಳಿದ್ದಕ್ಕೆ ಪೂರ್ಣ 4 ತಿಂಗಳದ ಕೂಸಾಗಿ ಹೋಗಿಬಿಟ್ಟಿದ್ರು ಗುರುನಾಥಾರೂಢರು. ಇಂಥ ಗುರುನಾಥ ಮತ್ತೆಲ್ಲರ ಸಿಕ್ಕಾನ ನಮಗೆ ಸಾಧ್ಯನೇ ಇಲ್ಲ. ಗುರುನಾಥಾರೂಢಪ್ಪ, ನಿನ್ನ ಹುಟ್ಟು ಹಬ್ಬ ತಂದೆ, ನಿನ್ನ ಪಾದದ ಮೇಲೆ ಬಿದ್ದು ಹೊಳ್ಳಾಡಬೇಕನ್ನುವ ಆಸೆ, ನಿನ್ನನ್ನು ಗುಣಗಾನ ಮಾಡಬೇಕನ್ನುವ ಆಸೆ. ಗುರುನಾಥಾರೂಢಜ್ಜ, ನಿನ್ನ ಕೃಪಾ ನನ್ನ ಮೇಲೆ ಇರಲಿಪ್ಪ ತಂದೆ, ಅದಕ್ಕಿಂತ ಹೆಚ್ಚಿಂದ ಏನು ಬೇಡ. ಗುರುನಾಥಾರೂಢರು ಕಲ್ಲು ಕಲ್ಲದಂಗೆ ಆಗಿಬಿಟ್ಟಿದ್ರು. ಹೊಟ್ಟೆ ಹಸದೈತೆ ಅಂತ ಹೇಳ್ತಿರ್ಕಿಲ್ಲ, ನೀರಡಿಕೆ ಆಗೈತೆ ಅಂತ ಹೇಳ್ತಿರ್ಕಿಲ್ಲ, ಸುಮ್ಮನೆ ಕುಂತು ಬಿಡೋರು. ಭಾಳ ಆದ್ರೆ ಸಿದ್ಧಾರೂಢರ ಸಮಾಧಿ ಮುಂದೆ ನೋಡ್ಕೋತ ತಮ್ಮ ಆನಂದದೊಳಗೆ ತಾವು ಬ್ರಹ್ಮಾನಂದದೊಳಗೆ ಜೀವನ್ಮುಕ್ತರು. ಜೀವನ್ಮುಕ್ತರು. ಮುಕ್ತಿ ಅನ್ನೋದು ಅವ್ರ ಪಾದದ ಮೇಲೆ ಬಿದ್ದು ಹೊಳ್ಳಾಡ್ತಿತ್ತು ಗುರುನಾಥಾರೂಢರ ಪಾದದ ಮೇಲೆ. ಒಂದು ಸರಿ ಏನಾಗಿತ್ತಂದ್ರೆ, ಒಬ್ಬವ ದೊಡ್ಡ ಪ್ರಕಾಂಡ ಪಂಡಿತ ಗೋಕರ್ಣದಿಂದ ಬಂದಿದ್ದ. ವೇದ, ಉಪನಿಷತ್ತು, ಆಗಮ, ಶಾಸ್ತ್ರ, ಪುರಾಣ ಇವನ್ನೆಲ್ಲ ಕರಗತ ಮಾಡ್ಕೊಂಡ್ಬಿಟ್ಟಿದ್ದ. ಎಷ್ಟು ಜ್ಞಾನ ಇತ್ತು ಆ ಮಹಾತ್ಮನಿಗೆ ಅಂದ್ರೆ, ಯಾವ ಶಾಸ್ತ್ರನೇ ಇರಲಿ, ಯಾವ ಉಪನಿಷತ್ತಿರಲಿ, ಯಾವ ವೇದವಿರಲಿ, ಅದನ್ನು ತರ್ಕಬದ್ಧವಾಗಿ ಶಾಸ್ತ್ರದ ಮುಖಾಂತರ ವರ್ಣನೆ ಮಾಡ್ತಿದ್ದ. ಒಂದು ಸಾರಿ ತಮ್ಮ ಶಿಷ್ಯ ಬಳಗದೊಂದಿಗೆ ಸಿದ್ಧಾರೂಢರ ಮಠಕ್ಕೆ ಬಂದ ಮಹಾತ್ಮ ಕೈಲಾಸ ಮಂಟಪದೊಳಗೆ ಗುರುನಾಥಾರೂಢರು ಕುಂತಾರ. ಈ ಮಹಾತ್ಮ ಏನು ಮಾಡಿದ ಅಂದ್ರೆ, ನೀವು ಎಷ್ಟು ಶಾಸ್ತ್ರ ಹೇಳ್ರಿ ಅಂದ ಗುರುನಾಥಾರೂಢರಿಗೆ. ಗುರುನಾಥಾರೂಢರು ಕಲ್ಲ ಕುಂತಂಗ ಕುಂತಾರ. ಅಲ್ಲಿದ್ದಂತಹ ಭಕ್ತರು ಹೇಳ್ತಾರೆ, ನಮ್ಮಪ್ಪವ್ರು ಮಾತಾಡೋದಿಲ್ಲ, ಮೌನ ಯೋಗಿಗಳು ಅಂದ. ಆವಾಗ ಆ ಮಹಾತ್ಮ ಜ್ಞಾನಿ ಹೇಳ್ತಾನ, ಇವೆಂಥ ಸ್ವಾಮಿ, ಮೌನಿ ಆದರೆ ಯಾವರೇ ಮಹಾತ್ಮ ಆಗತಾನೇನ? ಇಷ್ಟು ದೊಡ್ಡ ಮಠ ಐತಿ, ಇಂಥ ಹುಚ್ಚನ ಕೈಯಾಗ ಕೊಟ್ಟು ಕುಂಡ್ರಿಸಿದಿರಿ.
ಮಾತಾಡೋದಿಲ್ಲ ಅಂದ್ರೆ ಮಠ ನಡಿಬೇಕು ಹೆಂಗೆ? ಇವನ ಹಂತಕ್ಕೆ 108 ಕಷ್ಟ ಇಟ್ಕೊಂಡು ಬಂದಂಥವ್ರಿಗೆ ವೇದಾಂತದ ಒಂದು ಪ್ರವಚನದ ಮುಖಾಂತರ ಅವರನ್ನು ಸಮಾಧಾನ ಪಡಿಸ್ಲಿಲ್ಲ ಅಂದ್ರೆ ಇವಂಥ ಸ್ವಾಮಿ ಅಂತ ಸಿಕ್ಕಾಪಟ್ಟಿ ಮಾತಾಡಕತ್ತ ಗುರುನಾಥಾರೂಢರನ್ನ ಮುಂದೆ ಕುಂತ. ಗುರುನಾಥಾರೂಢರಿಗೆ ಹೊಗಳಿದ್ರೂ ಗೊತ್ತಿಲ್ಲ, ಅವ್ರನ್ನ ತೆಗಳಿದ್ರೂ ಗೊತ್ತಿಲ್ಲ, ಸುಮ್ಮನೆ ತಮ್ಮ ಆನಂದದೊಳಗದಾರ. ಜೀವನ್ಮುಕ್ತನನ್ನು ನೋಡ್ಬೇಕಂದ್ರೆ ಹುಬ್ಬಳ್ಳಿಗೆ ಬರ್ಬೇಕು ಹೊರತಾಗಿ ಎಲ್ಲೂ ಸಾಧ್ಯ ಇಲ್ಲ. ಇಂಥ ಅವತಾರ ಇಡೀ ಜಗತ್ತಿನೊಳಗೆ ಸಿಗೋದಿಲ್ಲ. ಆವಾಗ ಮಾತಾಡ್ತಾ ಮಾತಾಡ್ತಾನೆ ಒಮ್ಮೆ ಗಂಟಲ್ದಾಗ ಕೆರೆಸ್ದಂಗಾಗಿ ಬೆಂಕಿ ಬಿದ್ದಂಗೆ ಆತ್ರಿ ಜ್ಞಾನಿ ಗಂಟಲ್ದಾಗ. ಹೊಳ್ಯಾಡಕತ್ತ, ಧ್ವನಿ ಬರವಲ್ತು. ಏನಾತಂತ ಕೇಳಾತಾರ ಶಿಷ್ಯರು ಅಲ್ಲಿದ್ದವರು. ನನಗೇನಾಗಿತ್ತು ತಿಳಿವಲ್ತು, ಮಾತಾಡಕ್ಕೆ ಬರವಲ್ತು, ಬೆಂಕಿ ಹಾಕಿದಂಗೆ ಆಗಕತ್ತೈತಿ ಅಂತ ಸಣ್ಣಗೆ ಹೇಳಕತ್ತ. ಆವಾಗ ಅಲ್ಲಿದ್ದಂಥವ್ರು ಹೇಳ್ತಾರೋ, ನಮ್ಮಪ್ಪ ಗುರಪ್ಪನ ನಿಂದ ಮಾಡಿದೋ ಸೊಳೆ ಮಗನ, ಇದು ನಿನ್ನ ಅನುಭವಿಸಂತಂತಾರೆ ನೋಡ್ರಿ. ಯಾವ ಒಂದು ಇದು ಇರಬಹುದಂತ. ಆವಾಗ ಆ ಮಹಾಜ್ಞಾನಿ ಒಳಗಿದ್ದಂಥ ಅಹಂಕಾರ ಅಡಗಿತು. ನಾನು ತಪ್ಪು ಮಾಡಿದ್ದೀನಿ ಅಂತ ಹೇಳಿಕಾರ ಗೊತ್ತಾತು. ಗೊತ್ತಾಗಿ ಗುರುನಾಥಾರೂಢರ ಪಾದವನ್ನು ಗಟ್ಟಿಯಾಗಿ ಹಿಡಿದು ಕ್ಷಮಾ ಬೇಡಿದ. ಆವಾಗ ಗುರುನಾಥಾರೂಢರು ಮತ್ತು ಸುಮ್ಮನೆ ಅದಾರ. ಆವಾಗ ಗುರುನಾಥಾರೂಢರ ಶಿಷ್ಯರೊಬ್ಬರು ಗುರುನಾಥಾರೂಢರ ಪಾದವನ್ನು ತೊಳೆದು ಆ ಮಹಾಜ್ಞಾನಿಗೆ ಕುಡಿಯಾಕ ಕೊಟ್ರಂತ. ಆ ಪಾದೋದಕವನ್ನು ಸ್ವೀಕಾರ ಮಾಡಿದ ಕೂಡಲೇ ಆ ಮಹಾತ್ಮನ ಒಂದು ಧ್ವನಿ ಮತ್ತೆ ಬಂತು, ಆರಾಮಾದ. ಇಂತಹ ಒಂದು ಗುರುನಾಥಾರೂಢರು. ಸಿದ್ಧಾರೂಢ ಪೂಳ ಹೇಳ್ತಿದ್ರಂತ, ನೋಡಪ್ಪ, ದ್ವಾಪರ ಯುಗದೊಳಗಿದ್ದಂತಹ ಶುಕಮುನಿ ಶುಕದೇವರನ್ನು ನೀವು ಕೇಳಿದಿರಿ. ಅವರ ಸ್ತುತಿಗೆ ಮೆಚ್ಚಿ ಪರಮಾತ್ಮ ಅವನ ಮುಂದೆ ಕುಂತು ಕುಣಿತಿದ್ದ, ಆನಂದ ಪಡ್ತಿದ್ದ. ಅದ ಶುಕಮುನಿ ಇವತ್ತ ನಮ್ಮ ಗುರುನಾಥನಾಗಿ ಹುಟ್ಟಿ ಬಂದಾನು ಅಂಥೇಳಿ ಸಿದ್ಧಾರೂಢರು ಹೇಳ್ತಿದ್ರಂತ. ಇಂತಹ ನಮ್ಮಪ್ಪ ಗುರುನಾಥಾರೂಢಜ್ಜ ಹುಟ್ಟಿದಂತಹ ದಿವಸ ಇವತ್ತ. ಆ ನಮ್ಮಪ್ಪ ಗುರುನಾಥಾರೂಢನ ಕೃಪಾದೃಷ್ಟಿ ಈ ಒಂದು ಕಾರ ಹುಣ್ಣಿಮೆ ದಿವಸ ವಿಶೇಷವಾಗಿ ನಮ್ಮೆಲ್ಲರ ಮೇಲೆ ಇರಲಿ ಅಂತ ಹೇಳಿ ತಿಳಿದ ಅವನ ಶ್ರೀಚರಣಗಳಿಗೆ ನನ್ನ ಎರಡು ಮಾತಿನ ಪುಷ್ಪಗಳನ್ನು ಅರ್ಪಿಸಿ ನಾನೂ ಸಹಿತ ಶಾಂತನಾಗತೇನೆ.